ಸೊ ಹೇಗೆ ಎಲ್ರಿಗೂ ನಮಸ್ಕಾರ. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಯಾರೆಲ್ಲ ವಿದ್ಯಾರ್ಥಿಗಳು ಬಂದ್ಬಿಟ್ಟು Yuvanidhi application ಹಾಕಿದ್ರಿ, ಓಕೆ, ಇಲ್ಲಿ ನೋಡ್ಬೋದು ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ಮತ್ತು ಇವಾಗ ರೀಸೆಂಟಾಗಿ ಯಾರೆಲ್ಲ ಒಂದು ಡಿಗ್ರಿ ಪಾಸ್ ಆಗಿದ್ದೀರಾ, ಪ್ರತಿಯೊಬ್ಬರು ಕೂಡ ತುಂಬಾ ಜನ Yuvanidhi application ಹಾಕಿದ್ದೀರಾ. ಓಕೆ, ಇವಾಗ ಈ ಒಂದು ಮೇ ಮೇ ತಿಂಗಳಲ್ಲಿ ನೋಡ್ಬೋದು Yuvanidhi application ಒಂದು ಸೆಲ್ಫ್ ಡಿಕ್ಲೇರೇಷನ್ ಮಾಡ್ಬೇಕಂತೇಳಿ ಏನೋ ಒಂದು ಮೆಸೇಜ್ ಬಂದಿದೆ ತುಂಬ ಜನಕ್ಕೆ. ಇಲ್ಲಿ ಮೇ ತಿಂಗಳ ಒಂದು ಸೆಲ್ಫ್ ಡಿಕ್ಲರೇಷನ್ ಮಾಡಬೇಕಾದ್ರೆ ಅಲ್ಲಿ ಆಧಾರ್ ಕಾರ್ಡ್ ಡೀಟೇಲ್ಸ್ ಬರ್ತಾ ಇಲ್ಲ, ಅಂದರೆ ಸೆಲ್ಫ್ ಡಿಕ್ಲರೇಷನ್ ಮಾಡೋಕ್ಕೆ ಆಗ್ತಾ ಇಲ್ಲ ಸ್ನೇಹಿತರೆ. ಓಕೆ, ಯಾಕೆ ಈ ಒಂದು ಕಾ ಯಾವ ಒಂದು ಕಾರಣದಿಂದಾಗಿ ಸೆಲ್ಫ್ ಡಿಕ್ಲರೇಷನ್ ಆಗ್ತಾ ಇಲ್ಲ? ಓಕೆ, ಇದೇ ರೀತಿ ಕಂಟಿನ್ಯೂ ಆದರೆ ಮೇ ತಿಂಗಳ ಹಣ ಬರುತ್ತಾ ಇಲ್ವಾ? ಓಕೆ, ಇಲ್ಲಿ ನೋಡ್ಬೋದು. ಮತ್ತು ಇನ್ನೂ ಕೂಡ ಒಂದು ಏನೊಂದು ರಾಜ್ಯ ಸರ್ಕಾರದಲ್ಲಿ ಹಲವಾರು ಒಂದು ಸ್ಕೀಮ್ನ ಲಾಂಚ್ ಮಾಡಿದರು. ಇಲ್ಲಿ ನೋಡ್ಬೋದು, ಗೃಹಲಕ್ಷ್ಮಿ ಆಗಿರ್ಬೋದು, ಗೃಹ ಜ್ಯೋತಿ ಆಗಿರ್ಬೋದು, Yuvanidhi application ಆಗಿರ್ಬೋದು, ಈ ರೀತಿ ಏನೊಂದು ಫ್ರೀ ಬಸ್ ಆಗಿರ್ಬೋದು ಮಹಿಳೆಯರಿಗೆ, ಈ ರೀತಿ ಏನೊಂದು ಹಲವಾರು ಒಂದು ಸ್ಕೀಮ್ನ ಲಾಂಚ್ ಮಾಡಿದ್ದಾರೆ. ಓಕೆ, ಇವಾಗ ರಾಜ್ಯ ಸರ್ಕಾರದಲ್ಲಿ ಒಂದು ದೊಡ್ಡ ಸುದ್ದಿ ಒಂದು ನ್ಯೂಸ್ ಕೂಡ ಸ್ಪ್ರೆಡ್ ಆಗ್ತಾ ಇದೆ ಸ್ನೇಹಿತರೆ. ಓಕೆ, ನೋಡ್ಬೋದು ಯುವನಿಧಿ ಬಗ್ಗೆ ಬಂದಿರುವಂಥ ಮಾಹಿತಿನ ನಾನು ನಿಮಗೆ ಸಿಂಪಲಾಗಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಓಕೆ, ಇನ್ನೂ ಯಾರೆಲ್ಲ ನಮ್ಮ ಒಂದು ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸೊ ನೋಡ್ಬೋದು ಯುವನಿಧಿ ಬಗ್ಗೆ ಬರುವಂಥ ಪ್ರತಿಯೊಂದು ಮಾಹಿತಿನ ನಮ್ಮ ಒಂದು ಯೂಟ್ಯೂಬ್ ಚಾನಲಲ್ಲಿ ಪ್ರತಿದಿನ ನಿಮಗೆ ನೀಡ್ತಾ ಇದ್ದೀನಿ ಸ್ನೇಹಿತರೆ. ಓಕೆ, ಆದ್ದರಿಂದ ನೋಡ್ಬೋದು ಇನ್ನೇನು ಹತ್ತು ಸಾವಿರ ಸಬ್ಸ್ಕ್ರೈಬರ್ ನಮ್ಮ ಒಂದು ಯೂಟ್ಯೂಬ್ ಚಾನಲ್ ಕಂಪ್ಲೀಟ್ ಆಗ್ತಾಯಿದೆ. ಸೊ ಆದ್ದರಿಂದ ಇನ್ನೂ ಯಾರೆಲ್ಲ ನಮ್ಮ ಒಂದು ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸೊ ಪ್ಲೀಸ್ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ, ಪ್ರತಿಯೊಬ್ಬರು ಕೂಡ ನೋಡ್ತಾವ್ರೆಲ್ಲರೂ ಕೂಡ ಒಂದೊಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ತುಂಬಾ ಹೆಲ್ಪ್ ಆಗುತ್ತೆ ಸ್ನೇಹಿತರೆ. ಓಕೆ, ಇಲ್ಲಿ ನೋಡ್ಬೋದು ವಿಡಿಯೋನ ಕಂಟಿನ್ಯೂ ಮಾಡ್ತಾ ಹೋಗೋಣ. ಇಲ್ಲಿ Yuvanidhi application ಏನಾಗಿದೆ ತೊಂದರೆ, ಓಕೆ, ಯಾಕೆ ಈ ಒಂದು ಸೆಲ್ಫ್ ಡಿಕ್ಲರೇಷನ್ ತಗೋತಾ ಇಲ್ಲ ಅಂದರೆ ತು ಮೇ ತಿಂಗಳು ಅಮೌಂಟ್ ಬರುತ್ತಾ ಇಲ್ವಾ ಅಂತ ಹೇಳಿ ಕೆಲವರಿಗೆ ತುಂಬಾ ಒಂದು ಡೌಟ್ ಇದೆ. ಓಕೆ, ನಾನು ಮೊನ್ನೆ ಕೂಡ ಒಂದು ವಿಡಿಯೋದಲ್ಲಿ ಕ್ಲಾರಿಟಿ ಕೊಟ್ಟಿದ್ದೆ. ಮೇ ತಿಂಗಳಲ್ಲಿ ಯಾರೆಲ್ಲ ವಿದ್ಯಾರ್ಥಿಗಳಿಗೆ ಫಸ್ಟ್ ಪೇಮೆಂಟ್ ಇನ್ನೂ ಯಾವುದೇ ಪೇಮೆಂಟ್ ಆಗಿಲ್ಲ, ಇದೇ ಫಸ್ಟ್ ಪೇಮೆಂಟ್ ಆಗಬೇಕು. ಸೊ ಅದಕ್ಕೋಸ್ಕರ ಡಿಕ್ಲರೇಷನ್ ಯಾರೆಲ್ಲ ವಿದ್ಯಾರ್ಥಿಗಳು ಮಾಡ್ತಾ ಇದ್ದಾರೆ ಸೆಲ್ಫ್ ಡಿಕ್ಲರೇಷನು, ನಿಮ್ಮದಲ್ಲಿ ಆಧಾರ್ ಕಾರ್ಡ್ ಡೀಟೇಲ್ಸ್ ಬರ್ತಾ ಇಲ್ಲ, ಯಾಕೆ ಬರ್ತಾ ಇಲ್ಲ ಆಧಾರ್ ಕಾರ್ಡ್ ಡೀಟೇಲ್ಸ್ ಅಂತ ನೋಡಿದ್ರೆ, ನಾನು ಕೂಡ ಮೊನ್ನೆ ಡಿಪಾರ್ಟ್ಮೆಂಟ್ಗೆಲ್ಲ ಕಾಲ್ ಮಾಡಿ ಕೇಳಿದೆ. ಅವರು ಡೈರೆಕ್ಟಾಗಿ ಫೋನಲ್ಲಿ ಹೇಳಿದರು, ಈ ಮೇ ತಿಂಗಳ ಯಾರೆಲ್ಲ ವಿದ್ಯಾರ್ಥಿಗಳು ಫಸ್ಟ್ ಟೈಮ್ ಅಮೌಂಟ್ ತಗೋತಾ ಇದ್ದಾರೆ, ನಿಮ್ಮದು ಡಿಕ್ಲರೇಷನ್ ಮಾಡುವಂಥ ಅವಶ್ಯಕತೆ ಇಲ್ಲ, ಡೈರೆಕ್ಟಾಗಿ ವಿದ್ಯಾರ್ಥಿಗಳ ಬ್ಯಾಂಕ್ ಅಕೌಂಟ್ಗೆ ಒಂದು ಹಣ ಹಣ ಕೂಡ ಜಮಾ ಆಗುತ್ತೆ ಅಂತ ಹೇಳಿದ್ದಾರೆ ಸ್ನೇಹಿತರೆ. ಮತ್ತು ಮೊದಲಿಂದ ಯಾರಿಗೆಲ್ಲ ಪೇಮೆಂಟ್ ಬರ್ತಾ ಇದೆ ಅಂಥವ್ರು ಡಿಕ್ಲರೇಷನ್ ಮಾಡಬೇಕಂತ ಹೇಳಿದ್ದಾರೆ. ಓಕೆ, ಮೊದಲಿಂದ ಯಾರಿಗೆಲ್ಲ ಹಣ ಬರ್ತಾ ಇದೆ ಅಂಥವರೆಲ್ಲ ಡಿಕ್ಲರೇಷನ್ ಮಾಡ್ಕೊಳ್ಳಿ. ಮತ್ತು ಇದೇ ಫಸ್ಟ್ ಟೈಮ್ ಹಣ ಬರೋದು ಅಂತ ಅನ್ನೋರೆಲ್ಲ ಡಿಕ್ಲರೇಷನ್ ಮಾಡುವಂಥ ಅವಶ್ಯಕತೆ ಇಲ್ಲ ಸ್ನೇಹಿತರೆ. ಓಕೆ, ಇದು ಕ್ಲಿಯರ್ ಆಯಿತು ಅಂತ ಅನ್ಕೋತೀನಿ. ಓಕೆ, ಇವಾಗ ಮೇನ್ ಮ್ಯಾಟ್ರ್ ಏನಪ್ಪ ಅಂತ ನೋಡೋದಾದರೆ, ಇವಾಗ ಮೂರು ತಿಂಗಳಿಂದ ಪ್ರತಿ ಏನು ಪ್ರತಿ ಮಂತ್ ಏನೊಂದು ಗೃಹಲಕ್ಷ್ಮಿ ಅಂತೇಳಿ ಪ್ರತಿ ಮನೆಯ ಒಂದು ಹೆಣ್ಣು ಮಕ್ಕಳಿಗೆ ಒಂದು ಗೃಹಲಕ್ಷ್ಮಿ ಅಂತೇಳಿ ಪ್ರತಿ ತಿಂಗಳು ಎರಡು ಸಾವಿರ ಏನೊಂದು ಹಣ ಹಾಕ್ತಾಯಿದ್ರು. ಸೊ ಮೂರು ತಿಂಗಳಿಂದ ಹಣ ಯಾವುದೇ ರೀತಿಯಾಗಿರುವಂಥ ಹೆಣ್ಣು ಮಕ್ಕಳಿಗೆ ಬ್ಯಾಂಕಿಗೆ ಜಮಾ ಆಗಿಲ್ಲ ಸ್ನೇಹಿತರೆ. ಸೊ ಆದ್ದರಿಂದ ರಾಜ್ಯ ಸರ್ಕಾರದಲ್ಲಿ ಹಲವಾರು ಒಂದು ಮಹಿಳಾ ಸಂಘಗಳು ಪ್ರತಿಭಟನೆ ಮಾಡ್ತವೆ. ಆದ್ದರಿಂದ ಇಲ್ಲಿ ನೋಡ್ಬೋದು ಯುವನಿಧಿನ ಕೂಡ ಅದೇ ರೀತಿ ಆಗಿದೆ ಸ್ನೇಹಿತರೆ. ಓಕೆ, ಇಲ್ಲಿ ಯುವನಿಧಿ ಬಂದ್ಬಿಟ್ಟು ಏಪ್ರಿಲ್ ಮತ್ತು ಏಪ್ರಿಲ್ ತಿಂಗಳಲ್ಲಿ ಬ್ಯಾಂಕ್ ಅಕೌಂಟಿಗೆ ಹಣ ಬಂದಿಲ್ಲ ಸ್ನೇಹಿತರೆ. ಅಂದರೆ ತುಂಬ ಆಲ್ಮೋಸ್ಟ್ ಯಾರಿಗೂ ಕೂಡ ಏಪ್ರಿಲ್ ತಿಂಗಳಲ್ಲಿ ಒಂದು Yuvanidhi amount ಬಂದಿಲ್ಲ. ಮತ್ತು ತುಂಬ ಜನ ಬಂದ್ಬಿಟ್ಟು ಬ್ರದರ್ ನನಗೆ ಮಾರ್ಚ್ ತಿಂಗಳ ಅಮೌಂಟ್ ಕೂಡ ಬಂದಿಲ್ಲ ಅಂತ ನನಗೆ ಕಮೆಂಟ್ ಕೂಡ ಮಾಡ್ತಾಯಿದ್ರಿ. ಸೊ ಆಲ್ಮೋಸ್ಟ್ ಯಾರೆಲ್ಲ ಒಂದು ಸೆಲ್ಫ್ ಡಿಕ್ಲರೇಷನ್ ಮಾಡಿದ್ರಿ, ಸೊ ಮಾರ್ಚ್ ತಿಂಗಳಲ್ಲಿ ಯಾರೆಲ್ಲ ಒಂದು ಸೆಲ್ಫ್ ಡಿಕ್ಲರೇಷನ್ ಮಾಡಿದ್ರಿ, ಆಲ್ಮೋಸ್ಟ್ ಎಲ್ರಿಗೂ ಕೂಡ ಮಾರ್ಚ್ ತಿಂಗಳ ಪೇಮೆಂಟ್ ಆಗಿದೆ ಸ್ನೇಹಿತರೆ. ಇಲ್ಲಿ ಏಪ್ರಿಲ್ ತಿಂಗಳ ಪೇಮೆಂಟ್ ಮಾತ್ರ ಪೆಂಡಿಂಗ್ ಇದೆ ಮತ್ತು ಇವಾಗ ಮೇ ತಿಂಗಳ ಪೇಮೆಂಟ್ ಪೆಂಡಿಂಗ್ ಇದೆ. ಓಕೆ, ಏಪ್ರಿಲ್ ಮತ್ತು ಮೇ ತಿಂಗಳ ಪೇಮೆಂಟ್ ಬಂದ್ಬಿಟ್ಟು ಇಪ್ಪತ್ತೆರಡು ಅಥವಾ ಇಪ್ಪತ್ತ್ಮೂರನೇ ತಾರೀಕು ನಿಮ್ಮ ಒಂದು ಬ್ಯಾಂಕ್ ಅಕೌಂಟಿಗೆ ಬರಬೇಕಾಗಿತ್ತು. ಸೊ ಇಲ್ಲಿ ಏನಾಗಿದೆಯಪ್ಪ ಅಂತ ನೋಡಿದ್ರೆ ಇವಾಗ ರಾಜ್ಯ ಸರ್ಕಾರದಲ್ಲಿ ನಿಮಗೆ ಅಮೌಂಟ್ ನಿಮ್ಮ ಒಂದು ಬ್ಯಾಂಕಿಗೆ ಹಾಕೋಕ್ಕೆ ಬಜೆಟ್ ಇಲ್ಲದೆ ಕಾರಣದಿಂದಾಗಿ ಇವಾಗ ನೋಡ್ಬೋದು ತುಂಬಾ ಒಂದು ಸ್ಕೀಮ್ಗಳಲ್ಲಿ ಡಿಲೇ ಆಗ್ತಾಯಿದೆ. ಇವಾಗ ಏನೊಂದು ಗೃಹಲಕ್ಷ್ಮಿ ಅಮೌಂಟ್ ಬರಬೇಕಾಗಿತ್ತು ಪ್ರತಿ ಹೆಣ್ಣು ಮಕ್ಕಳಿಗೆ ಎರಡು ಸಾವಿರ, ಅದು ಕೂಡ ಮೂರು ತಿಂಗಳಿಂದ ಸ್ಟಾಪ್ ಆಗಿದೆ. ಇವಾಗ ಯುವನಿಧಿ ಕೂಡ ಎರಡು ತಿಂಗಳಿಂದ ವಿದ್ಯಾರ್ಥಿಗಳಿಗೆ ಬರ್ತಾ ಇಲ್ಲ ಸ್ನೇಹಿತರೆ. ಆದ್ದರಿಂದ ಈ ಒಂದು ಮೇ ತಿಂಗಳಲ್ಲಿ ಏನೊಂದು ಇಪ್ಪತ್ತೆರಡು ಇಪ್ಪತ್ತ್ಮೂರನೇ ತಾರೀಕು ಅಮೌಂಟ್ ಬರಬೇಕು. ಸೊ ಆದಷ್ಟು ಈ ಒಂದು ತಿಂಗಳು ಹಣ ಬರೋದು ಡೌಟ್ ಅಂತ ಇವಾಗ ರಾಜ್ಯ ಸರ್ಕಾರದಿಂದ ಒಂದು ನ್ಯೂಸ್ ಬಂದಿದೆ. ಯಾಕಂತಂದರೆ ಇವಾಗ ರಾಜ್ಯ ಸರ್ಕಾರದಲ್ಲಿ ಗೌರ್ಮೆಂಟಲ್ಲಿ ಬಜೆಟ್ ಇಲ್ಲ, ಅಂದರೆ ಹಣನೇ ಇಲ್ಲ ವಿದ್ಯಾರ್ಥಿಗಳಿಗೆ ಒಂದು ಬ್ಯಾಂಕ್ ಅಕೌಂಟಿಗೆ ಅಮೌಂಟ್ ಹಾಕೋಕ್ಕೆ. ಸೊ ಆದ್ದರಿಂದ ಇಲ್ಲಿ ತುಂಬಾ ಒಂದು ವಿದ್ಯಾರ್ಥಿಗಳ ಪ್ರತಿಭಟನೆ ಕೂಡ ಆಗುವಂಥ ಸಾಧ್ಯತೆ ಇದೆ. ಇವಾಗ ಆಲ್ರೆಡಿ ಮಹಿಳಾ ಸಂಘಗಳು ಕೂಡ ಪ್ರತಿಭಟನೆ ಮಾಡ್ತಾ ಇದೆ. ನೋಡೋಣ, ಮತ್ತೆ ಮುಂದೆ ಏನಾದರೂ ಒಂದು ಚೇಂಜಸ್ ಆದರೆ ನಾನು ನಿಮಗೆ ಪ್ರತಿಯೊಂದು ಮಾಹಿತಿನ ತಿಳಿಸ್ಕೊಡ್ತಾ ಹೋಗ್ತೀನಿ. ಆದ್ದರಿಂದ ನೋಡ್ತಾರೆ ಎಲ್ಲರೂ ಕೂಡ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಪ್ರತಿಯೊಬ್ಬರು ಈ ಒಂದು ವಿಡಿಯೋನ ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ. ಮತ್ತು ಇಲ್ಲಿ ಯಾರೆಲ್ಲ ವಿದ್ಯಾರ್ಥಿಗಳದ್ದು ಡಿಕ್ಲರೇಷನ್ ಆಗ್ತಾ ಇಲ್ಲ ಅಂಥವ್ರದ್ದು ಡೈರೆಕ್ಟಾಗಿ ಅಮೌಂಟ್ ಬರುತ್ತೆ. ಹಾಗೇನಾದರೂ ಚೇಂಜಸ್ ಆದರೆ ನಾನು ನಿಮಗೆ ಪ್ರತಿಯೊಂದು ಮಾಹಿತಿನ ತಿಳಿಸ್ಕೊಡ್ತಾ ಹೋಗ್ತೀನಿ ಸ್ನೇಹಿತರೆ. ಮತ್ತು ಇನ್ನೊಂದು ಏನಪ್ಪ ಅಂತಂದರೆ ಪ್ರತಿ ತುಂಬ ಜನ ವಿದ್ಯಾರ್ಥಿಗಳು ಬಂದ್ಬಿಟ್ಟು ಯುವನಿಧಿ ಅಲ್ಲಿ ಸ್ಟೇಟಸ್ನ ಚೆಕ್ ಮಾಡ್ತಾ ಇದ್ದೀರಾ. ಸ್ಟೇಟಸ್ ಚೆಕ್ ಮಾಡಬೇಕಾದ್ರೆ ಅಲ್ಲಿ ಡಾಟಾ not found ಈ ರೀತಿ ಏನೋ ಬರ್ತಾ ಇದೆ. ಕೆಲವೊಬ್ಬರದು ಅಪ್ರೂವ್ಡ್ ಅಂತ ಬಂದಿದೆ, ಕೆಲವೊಬ್ಬರದು D D P I pending ಅಂತ ತೋರಿಸ್ತಾ ಇದೆ, ಕೆಲವೊಬ್ಬರದು ತುಂಬಾ ಒಂದು ಅಂದರೆ ಡಾಟಾ not found ಈ ರೀತಿ ಎಲ್ಲ ತೋರಿಸ್ತಾ ಇದೆ. ಸೊ ಅದಕ್ಕೆಲ್ಲ ತಲೆ ಕೆಡಿಸ್ಕೊಳಕ್ಕೆ ಹೋಗಬೇಡಿ. ನೀವು ಕರೆಕ್ಟಾಗಿ ಅಪ್ಲಿಕೇಶನ್ ಹಾಕಿದ ಮೇಲೆ ಒಂದು ಪ್ರಿಂಟ್ ಬಂದಿರುತ್ತೆ, ಆ ಒಂದು ಪ್ರಿಂಟ್ ನಿಮ್ಮ ಹತ್ರ ಇದ್ದರೆ ಓಕೆ ಓಕೆ ಸ್ನೇಹಿತರೆ. ಮತ್ತು ತುಂಬ ಜನ ಡಿ ಡಿ ಪಿ ಆಫೀಸ್ಗೆ ಹೋಗಿ ನಿಮ್ಮದು ಡಾಕ್ಯುಮೆಂಟ್ ಎಲ್ಲ ವೆರಿಫಿಕೇಷನ್ ಮಾಡ್ಕೊಂಬಂದಿದ್ದೀರಾ. ಇನ್ನು ಕೆಲವೊಬ್ಬ ಒಂದು ಡಿಸ್ಟಿಕಲ್ಲಿ ವಿದ್ಯಾರ್ಥಿಗಳು ಬಂದ್ಬಿಟ್ಟು ಡಿ ಡಿ ಪಿ ಆಫೀಸ್ಗೆ ಹೋದರೆ ಅವರು ಡಾಕ್ಯುಮೆಂಟ್ ವೆರಿಫಿಕೇಷನ್ ಮಾಡಿಲ್ಲ, ಯಾವುದೇ ರೀತಿ ಪ್ರಾಬ್ಲಮ್ ಆಗಲ್ಲ, ಎಲ್ಲ ಓಕೆ ಇರುತ್ತೆ ಹೋಗಿ ಅಂತೇಳಿ ಈ ರೀತಿ ಕಳಿಸಿದ್ದಾರೆ ಅಂತ ಹೇಳಿ ತುಂಬ ಜನ ನನಗೆ ಕಮೆಂಟ್ ಕೂಡ ಮಾಡಿದ್ರಿ. ಓಕೆ, ಇಲ್ಲಿ ನಾನು ಮುಂದೆ ಬರುವಂಥ ಏನೇ ಒಂದು ಹೊಸ ಅಪ್ಡೇಟ್ ಬಂದರೂ ನಾನು ನಿಮಗೆ ಪ್ರತಿಯೊಂದು ಅಪ್ಡೇಟ್ನ ಕೊಡ್ತಾ ಹೋಗ್ತೀನಿ ಸ್ನೇಹಿತರೆ. ಯಾವುದೇ ರೀತಿ ಟೆನ್ಷನ್ ಕೂಡ ಮಾಡ್ಕೊಳಕ್ಕೆ ಹೋಗಬೇಡಿ. ಹಾಗೇನಾದರೂ ಹೊಸ ನ್ಯೂಸ್ ಏನಾದರೂ ಅಂದರೆ ಅಮೌಂಟ್ ಯಾವ ಒಂದು ದಿನಾಂಕಿಗೆ ಬರುತ್ತೆ ಅಂತ ಏನಾದರೂ ಒಂದು ನ್ಯೂಸ್ ಬಂದರೆ ತಕ್ಷಣ ನಾನು ನಿಮಗೆ ಮಾಹಿತಿನ ತಿಳಿಸ್ತೀನಿ ಸ್ನೇಹಿತರೆ, ವಿಡಿಯೋ ಮಾಡಿ. ಸೊ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ.